ಕುಶ, ಸ್ವಲ್ಪ ಕೆಲಸ ಐತೆ. ನಾನು ಮತ್ತು ಶಿವಾನಿ ಹೊರಗಡೆ ಹೋಗಿ ಬರ್ತೀವಿ. ಇವತ್ತು ಯಾರನ್ನ ಸ್ವಲ್ಪ ದುಡ್ಡು ಕೇಳಿದ್ದೆ. ನನ್ನ ಫ್ರೆಂಡ್ ಯಾರನ್ನ ಸ್ವಲ್ಪ ಸಾಲವಾಗಿ ದುಡ್ಡು ಕೊಡ್ರಿ ಅಂತ ಹೇಳಿ ನನ್ನ ಫ್ರೆಂಡ್ನ ಸಾಲವಾಗಿ ದುಡ್ಡು ಕೇಳಿದ್ದೆ. ಅದಕ್ಕೇ ನೀನು ಸ್ವಲ್ಪ ಪಾತ್ರೆ ಎಲ್ಲ ಇದ್ದಾವೆ ಸಿಂಕಲ್ಲಿ, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಕಸ ಹೊಡೆದು ಮನೆ ಎಲ್ಲ ನೆಲ ಒರೆಸ್ಬಿಡಪ್ಪ. ಯಾಕಂದರೆ ನಾವು ಹೊರಗಡೆ ಹೋಗ್ತಾ ಇರೋದ್ರಿಂದ ನೀನು ಮನೇಲಿರ್ತೀಯಲ್ಲ, ಅದನ್ನೆಲ್ಲ ಬೇಗ ಬೇಗ ಮಾಡಿಬಿಡು. ನಾವು ಇವಾಗ ಏನಾದರೂ ಮನೆ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀನು ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಬಿಡು, ಸರಿನಾ? ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ನಾನು ಶಿವಾನಿ.
ಅಯ್ಯೋ ಅತ್ತೆ, ನಾನು ಯಾವತ್ತೂ ಪಾತ್ರೆ ತೊಳೆದು ನನಗೆ ಅಭ್ಯಾಸ ಇಲ್ಲ, ನಾನು ತೊಳೆದಿಲ್ಲ ಅತ್ತೆ. ನನಗಂತೂ ಪಾತ್ರೆ ತೊಳೆಯೋಕ್ಕಾಗಲ್ಲ. ಬೇಕಾದರೆ ಬೇರೆ ಏನು ಕೆಲಸ ಹೇಳ್ರಿ, ಬೇಕಾದರೆ ಕಸ ಹೊಡೆದು ಬೇಕಾದ್ರೆ ನೆಲ ಒರೆಸ್ರಿ ಏನು ಒರೆಸ್ತೀನಿ, ಆದರೆ ಈ ಪಾತ್ರೆ ತೊಳೆಯೋದು ಮಾತ್ರ ನನಗಾಗಲ್ಲ ಅತ್ತೆ. ನಾನು ಇರೋದು ಹೇಳ್ತೀನಿ, ಯಾಕಂದರೆ ನನ್ನ ಪರಿಸ್ಥಿತಿ ಹಂಗೈತೆ. ಇವಾಗ ಮಾಡಲೇಬೇಕು, ನಿಮ್ಮ ಮನೇಲಿ ಇದ್ದೀನಿ ಅಂದಮೇಲೆ ಮಾಡಲೇಬೇಕು. ಅಳಿಯ ಮನೆ ತೊಳೆಯ ಅಂತ ಹೇಳಿ ನನ್ನ ಹತ್ರ ತೊಳಸ್ತಾ ಇದ್ದೀರ ಅಷ್ಟೇ, ನಾನು ನಿಮ್ಮ ಮನೇಲಿ ಬಂದಿರೋದಕ್ಕೆ.
ಮಾಡ್ಬೇಕು ಮತ್ತೆ, ಯಾರು ಇಚ್ಛೆಗೆ ಮಾಡ್ತೀಯ? ನಿಮ್ಮ ಅಪ್ಪ ನಿಮ್ಮಮ್ಮ ಮಾಡಿರೋ ದ್ರೋಹಕ್ಕೆ ನಮ್ಮ ಮನೇಲಾದ್ರೂ ನೀನು ಕೆಲಸ ಮಾಡ್ಕೊಂಡಿರ್ಬೇಕು ಅಲ್ಲ. ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ ಎಲ್ಲರೂ ನಿನಗೆ ಎಷ್ಟು ಮೋಸ ಮಾಡಿದ್ರು. ಮೋಸ ಮಾಡಿದ್ಕಾದ್ರೂ ನಮ್ಮ ಮನೆಗಾದ್ರೂ ಬಂದಿದ್ಯಾ ಇವತ್ತು. ನಾವಿಲ್ಲಾಂದ್ರೆ ಎಲ್ಲಿಗೆ ಹೋಗ್ಬೇಕಾಗಿತ್ತು ಹೇಳು? ಅದಕ್ಕೇನೆ ನೀನು ಮಾಡೋಕ್ಕಾಗುತ್ತೆ, ಮಾಡಬೇಕು, ಮಾಡು. ಅವಳನ್ನ ಯಾಕೆ ಮಾತಾಡಿಸ್ತೀಯ ನೀನು? ಮಾತಾಡಿಸ್ಬೇಡ ಅಂದಂಗೆಲ್ಲ ಹೋಗಿ ಮಾತಾಡಿಸ್ತೀಯಲ್ಲ. ಆ ಹುಡುಗರ್ನ ಎಷ್ಟಾದರೂ ಹಚ್ಕೊಂಬಕ್ಕೆ ಹೋಗ್ಬೇಡ. ಹಾಂ, ಮಾತಾಡ್ಸಲ್ಲ ಅಂದಮೇಲೆ ಅವ್ರನ್ನೂ ಮಕ್ಕಳನ್ನು ಮಾತಾಡಿಸ್ಬಾರ್ದು ನೀನು.
ಏನೋ ಹುಡುಗರು ಮಾಮ ಮಾಮ ಅಂತ ಬಂದ್ವು. ನಮ್ಮ ಅಣ್ಣಗಿನ್ನ ನನ್ನೇ ಭಾಳ ತುಂಬ ಇಷ್ಟಪಡ್ತವೆ. ಯಾಕಂದರೆ ನಮ್ಮ ಋತು ಮಕ್ಕಳು ಇಬ್ಬರೂ ಅಷ್ಟೇ ನನ್ನ ತುಂಬ ಇಷ್ಟಪಡ್ತಾರೆ. ಯಾವಾಗಲೂ ಅಷ್ಟೇ ನನ್ನ ಕುಶ ಮಾವ ಕುಶ ಮಾವ ಅಂತೇಳಿ ನನ್ನ ತುಂಬ ಇಷ್ಟಪಡ್ತಾ ಇರ್ತಾರೆ. ಅದಕ್ಕೆ ಏನೋ ಮಕ್ಕಳು ಅಂತ ಮಾತಾಡಿಸ್ದೆ, ಅವ್ರು ದೊಡ್ಡವ್ರು ಮಾತಾಡ್ಸಲ್ಲ ಅಂತೇಳಿ ಮಕ್ಳ ಮೇಲೂ ದ್ವೇಷ ಮಾಡೋಕ್ಕಾಗುತ್ತಾ? ಮಕ್ಳ ಮೇಲೂ ದ್ವೇಷ ಮಾಡಬಾರ್ದು. ಅದಕ್ಕೆ ನಾನು ಏನೋ ನನ್ನ ತಂಗಿ ಮಕ್ಕಳು ಅಂತ ಹೇಳಿ ನಮ್ಮ ಅಕ್ಕನ ಮಕ್ಕಳು ನಮ್ಮ ಅಕ್ಕನ ಮಕ್ಕಳು ಅಂತ ನಾನು ಮಾತಾಡಿಸ್ದೆ. ಏನೋ ಬಿಡು, ಚಿಕ್ಕ ಪಾಪ ಏನಾಗುತ್ತೆ.
ಮಕ್ಕಳನ್ನು ಮಾತಾಡಿಸ್ಬಾರ್ದು. ಮಕ್ಕಳನ್ನು ಮಾತಾಡ್ಸಿದ್ರು ಅವ್ರೆಷ್ಟು ಕೇವಲವಾಗಿ ನೋಡ್ತಾರೆ ಗೊತ್ತಾ? ಹಾಂ, ನೀನು ಮಾತಾಡಿಸ್ಬೇಡ. ಹಾಂ, ಗೊತ್ತಾಗಲ್ವ ನಿನಗೆ? ಹಾಂ, ಮಾತಾಡ್ಸಕ್ಕೆ ಹೋಗ್ತೀಯಲ್ಲ, ಸ್ವಲ್ಪನಾದ್ರೂ ಗೊತ್ತಾಗಲ್ಲ ಕಣೋ ನಿನಗೆ. ಗೊತ್ತಾಗನಾಗಿದ್ರೆ ನೀನು ಹಿಂಗೆ ಮಾಡ್ತಾ ಇರಲಿಲ್ಲ. ನೀನಾಯ್ತು, ನಿನ್ನ ಕೆಲಸ ಆಯಿತು ಅಷ್ಟೇ. ಮನೆಯಾಗ ಏನಾದರೂ ಕೆಲಸ ಮಾಡೋದು ಕಲಿ. ಆ ಹುಡುಗರ್ನ ಯಾಕೆ ಮಾತಾಡ್ಸಕ್ಕೆ ಹೋಗ್ತೀಯ, ಅವ್ರನ್ನ ಯಾಕೆ ಮಾತಾಡ್ಸಕ್ಕೆ ಹೋಗ್ತೀಯ ನೀನು? ಅವರಿಂದ ಏನಾಗಬೇಕಾಗೈತಿ ಇವಾಗ?
ಅಯ್ಯೋ, ನಿಮ್ಮಿಬ್ರು ತಗಂತೂ ನನಗೆ ಸಾಕಾಗ್ಬಿಟ್ಟೈತೆ. ಏನು ಎಲ್ಲದಕ್ಕೂ ಕಂಡೀಷನ್ ಹಾಕ್ತೀರಾ? ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಎಲ್ಲದಕ್ಕೂ ಕಂಡೀಷನ್. ನನಗಂತೂ ನಿಮ್ಮ ಮನೇಲಿ ಇರೋಕ್ಕಾಗ್ತಾ ಇಲ್ಲ.
ಇರೋಕ್ಕಾಗ್ತಾ ಇಲ್ಲ ಅಂತಂದರೆ ಓ, ಇದೊಳ್ಳೆ ಸರಿ ಆಯ್ತಪ್ಪ. ಎಲ್ಲಾಡು ಇರೋಕ್ಕಾಗಲ್ಲ ಅಂದಮೇಲೆ ನೀನು ಇರಬೇಡ. ಹ್ಞೂ, ಹೋಗು ಬೇಕಾದ್ರೆ. ನಿಮ್ಮ ಮನೇಲಿ ನಿನಗೆ ಯಾರೂ ಮರ್ಯಾದೆ ಕೊಡೋದಿಲ್ಲ. ಮರ್ಯಾದೆ ಕೊಡೋದಿಲ್ಲ ನಿನಗೆ. ಈಗ ಸುಮ್ಮನೆ ನೀನು ಎಕ್ಸ್ಟ್ರಾ ಮಾತೆಲ್ಲ ಆಡಬೇಡ ಕುಶ. ನೋಡು, ಈಗ ಪಾತ್ರೆ ಇದಾವೆ, ಪಾತ್ರೆ ತೊಳೆದು ನಿನ್ನ ಕಸ ಹೊಡೆದು ನೀನೆಲ್ಲ ನೆಲ ಎಲ್ಲ ಒರೆಸಿರು ಅಷ್ಟೇ.
ಓ, ಇದೊಳ್ಳೆ ಸರಿ ಆಯ್ತಲ್ಲ. ನನ್ನೇನೇನು ಈ ಮನೆ ಕೆಲಸದಳ್ಳು ಮಾಡ್ಕೊಂಡಿದ್ದೀರಾ? ಹಾಂ, ಎಲ್ಲದಕ್ಕೂ ಹೆಂಗೆ ಹೇಳ್ತೀರಾ ನೋಡು. ನನಗಿವಾಗ ನಮ್ಮಪ್ಪ, ನಮ್ಮಮ್ಮಯ್ಯ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರ ಹತ್ರ ನಾನು ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಅಷ್ಟು ಬೇಜಾರಾಗ್ತೈತೆ. ಅಲ್ಲ, ನೀವು ನೋಡಿ ನನ್ನ ಯಾವ ರೀತಿಲಿ ನೋಡ್ತಾ ಇದ್ದೀರಾ, ಹೆಂಗೆ ಮಾತಾಡ್ತೀರಾ ನೋಡ್ರಿ. ಕೆಲಸದವನು ಅನ್ನೋ ಥರ ಪಾತ್ರೆ ತೊಳಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಮತ್ತೆ ಥೂ, ನಿನ್ನ ಮಾತು ಕೇಳ್ಕೊಂಡು ಯಾಕಾದರೂ ಈ ಮನೆಗೆ ಬಂದೋ ಏನೋ ಕಣೆ ಶಿವಾನಿ ನನಗೆ. ನಾನು ನಮ್ಮಪ್ಪ ನಮ್ಮಮ್ಮಯ್ಯನ ಬಿಟ್ಟು ಬಂದಿದ್ದೆ ಅಲ್ಲ.
ಯಾರು ಬಾ ಅಂತ ಹೇಳಿದ್ರು ನಿನಗೆ? ನಿಮ್ಮಪ್ಪ ನಿಮ್ಮಮ್ಮನ ಹತ್ರನೇ ಇರಬೇಕಾಗಿತ್ತು. ನೀನು ಯಾರಾದರೂ ಇಲ್ಲಿ ಬಾರಮ್ಮ ಬಾರಪ್ಪ ಅಂತ ಹೇಳಿ ಏನಾದರೂ ಓಸ್ತ್ರ? ಯಾರು ಇವಾಗೇನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ, ನಿನ್ನ ಬಗ್ಗೆ ನಾನು ತಲೆ ಕೆಡಿಸ್ಕೊಂಬಲ್ಲ. ಹೋಗು, ಬೇಕಾದ್ರೆ ನಿಮ್ಮ ಅಪ್ಪ ನಿಮ್ಮಮ್ಮನ ಹತ್ರನೇ ಇರು.
ಇರ್ತೀನಿ ಇರ್ತೀನಿ. ಹ್ಞೂ, ಎಷ್ಟು ಕೇವಲವಾಗಿ ಮಾತಾಡ್ತೀಯ ನೋಡು ನನ್ನ ಬಗ್ಗೆ ನೀನು. ಹಾಂ, ಏನೋ ನಮ್ಮ ಋತು ಮಗಳನ್ನ ಮಾತಾಡಿಸ್ದಾಗಲೇ ಅಲ್ಲೇ ನಿನಗೆ ಬೈಬೇಕಾಗಿತ್ತು ಬಿಡು, ಮತ್ತೆ ಅವ್ರೆದುರು ಸದರ ಆಗ್ತೀನಿ ಅಂತೇಳಿ ಸುಮ್ಮನೆ ಬಂದಿದ್ದೀನಿ. ಹ್ಞೂ, ಏನೋ ಬಿಡು ಮಕ್ಕಳು ಅಂತ ಮಾತಾಡ್ಸಿದ್ದಕ್ಕೆ ನೋಡಿ ನಮ್ಮ ಋತು ಅಕ್ಕನೂ ಬೇಡ ಎತ್ಕೊಬೇಡ ನನ್ನ ಮಕ್ಕಳನ್ನ ಅಂತ ಹೇಳ್ಬಿಟ್ಲು. ಹ್ಞೂ, ಎಲ್ಲರೂ ನನ್ನ ಮೇಲೆ ಬೇಜಾರು ಮಾಡ್ಕೊಂಡವ್ರು, ನಿನ್ನಿಂದ ನಾನು ಎಲ್ಲರನ್ನೂ ದೂರ ಮಾಡ್ಕೊಂಡೆ ಕಣೆ.
ಮುಚ್ಕೊಂಡು ಇರೋದು ಕಲಿ, ನಾವು ಹೇಳ್ದಂಗೆ ಕೇಳಬೇಕಷ್ಟೇ. ಇವಾಗ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಅರ್ಥ ಮಾಡ್ಕೊ, ಸರಿನಾ? ನೀನು ಮದುವೆ ಆದಾಗಿಂದಲೇ ಹುಟ್ಟು ದರಿದ್ರ ಸುತ್ಕೊಂಡಿರೋದು ನಮ್ಮ ಮನೆಗೆ. ನೋಡು, ಈಗ ನಿನ್ನಿಂದಲೇ ಹಿಂಗೆಲ್ಲ ಆಗ್ತಾ ಇರೋದು. ನೀನು ನೆಟ್ಟಿಗೆ ಕೆಲಸ ಮಾಡು, ಕೆಲಸ ಮಾಡಿ ಸಂಬಳ ಆದರೂ ತಂದ್ಕೊಡು ಮನೆಗೆ. ಅದು ಇಲ್ಲ. ಹಾಂ, ಏನು ಸಂಬಳ ನೀನು ಮಾಡಿರೋದು ತಕ್ಕನಂಗೆ ಏನಾದರೂ ಒಂದು 25-30 ಸಾವಿರ ಆದರೂ ದುಡ್ಕೊಂಬತ್ತೀಯಾ? ಏನಿಲ್ಲ, ಒಂದು 15-20 ಸಾವಿರ, ಒಂದು 15,000 16,000 ದುಡ್ಕೊಂಬತ್ತೀಯ. 15-16 ಸಾವಿರಕ್ಕೆ ಏನು ಬರುತ್ತೆ ಇವಾಗ? ಒಂದು 25,000 ರಿಂದ 30,000 ದುಡಿಬೇಕು ಇವಾಗಿನ ಕಾಲದಾಗ ಗಂಡಸು ಅಂದಮೇಲೆ. ನೀನು 25,000 ರಿಂದ 30,000 ದುಡಿದ್ರೇನೆ ಮನೆಯಾಗೆಲ್ಲ ನಾ ಹೆಂಡ್ತಿ ಮಕ್ಕಳನ್ನೆಲ್ಲ ಸಾಕೋಕ್ಕಾಗೋದು. ನೀನು 10,000 15,000 ದುಡ್ದಿದ್ದು ಏನಕ್ಕೂ ಆಗಲ್ಲ ಕಣಪ್ಪ. ಮಕ್ಳಿಗೆ ಇವಾಗ ತಿಂಡಿ ಕೊಡ್ಸೋಕ್ಕಾಗಲ್ಲ ಅಂತದ್ರಾಗೆ ಇವಾಗ ಮಕ್ಕಳನ್ನ ಓದಿಸ್ಬೇಕು, ಓದ್ಸೋದು ಬೇರೆ ಇರುತ್ತೆ. ನೀನು 15,000 ದುಡಿದ್ರೆ ಗಂಡಸಾಗಿ ಏನು ಪ್ರಯೋಜನ ಇಲ್ಲ. 25,000 ರಿಂದ 30,000 ನೀನು ದುಡಿಬೇಕು.
ನೀನು ಭಾಳ ಮಾತಾಡ್ತಾ ಇದೆಯಾ ಶಿವನಿ, ನಾನು ಕೇವಲವಾಗಿ ನೋಡ್ತಾ ಇದೆಯಾ ಈ ನಡುವೆ, ನನಗೆ ಕೇವಲವಾಗಿ ನೋಡ್ತಾ ಇದೆಯಾ? ಎಷ್ಟಾದರೂ ನಾನು ಕೀಳಾಗಿ ನೋಡಬೇಡ ನೋಡಿ ಹೇಳಿರ್ತೀನಿ. ನಿಮ್ಮ ಅಮ್ಮನೂ ಹಂಗೆ ಫಸ್ಟಿಗೆ ಬಂದಾಗ ನನಗೊಂಥರ ಮರ್ಯಾದೆ ಕೊಡ್ತಾಯಿದ್ರು, ಇವಾಗ ಒಂಥರ ಮರ್ಯಾದೆ ಕೊಡ್ತಾ ಇದ್ದಾರೆ. ಹಾಂ, ಅದಕ್ಕೆ ಮತ್ತೆ ಹಸ್ಕೊಂಡಿದ್ರು ನೆಂಟ್ರ ಮನೆ ಬಾಗಿಲಿಗೆ ಹೋಗ್ಬಾರ್ದು ಅಂತ ಹೇಳೋದು. ನನಗಿದು ಗೊತ್ತಿಲ್ದಲೆ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಕ್ಕ, ನಮ್ಮ ಅಕ್ಕ ತಂಗಿ ಎಲ್ಲರನ್ನೂ ಬಿಟ್ಟು ಬಂದು ಇವತ್ತು ನಾನು ಎಷ್ಟು ಅನುಭವಿಸ್ತಾ ಇದ್ದೀನಿ ಗೊತ್ತಾ? ಥೂ, ನನಗೆ ತುಂಬ ಬೇಜಾರಾಗ್ತೈತೆ, ಯಾಕಾದರೂ ಬಿಟ್ಟು ಬಂದು ಅನ್ನಿಸ್ತೈತೆ ಗೊತ್ತಾ? ಹಾಂ, ಎಷ್ಟು ಕೇವಲವಾಗಿ ನೋಡ್ತಾ ಇದ್ದೀರಾ. ಅವನ ಪ್ರದಿ ನನ್ನ ಮನೆ ಕೆಲಸದವನು ಅನ್ನೋ ಥರ ಹೆಂಗೆ ಮಾತಾಡ್ತಾನೆ, ಹಾಂ, ನನ್ನ ಬಗ್ಗೆ ಹೆಂಗೆ ಮಾತಾಡ್ತಾನೆ. ಅವ್ನಿಗೆ ಒಳ್ಳೇದು ಹೇಳಿದ್ರೆ ಅದನ್ನು ನೀವು ಕೆಟ್ಟದಾಗಿ ನೋಡಿದ್ರಿ. ಹ್ಞೂ, ಅದರಲ್ಲಿ ಆ ಮಾವನು ನನ್ನ ಕೆಟ್ಟದಾಗೆ ನೋಡುತ್ತೆ. ಹ್ಞೂ, ಏನೋ ಒಂಥರ ಕೀಳಾಗಿ ನೋಡ್ತಾರೆ. ಹ್ಞೂ, ಏನೇನು ನಾನೇ ನಿಮ್ಮ ಮನೆ ಕೆಲಸದವನು ಅನ್ನೋಂಗೆ ನಮ್ಮ ಮಾವನ ಮುಂದಕ್ಕೆ ನೀರು ತಗೊಂಬಂದು ಕೊಡಬೇಕು, ಎಲ್ಲ ತಗೊಂಬಂದು ಕೊಡಬೇಕು. ಹ್ಞೂ, ನಾನೆಲ್ಲ ಈ ಮನೆ ಕೆಲಸ ಮಾಡಬೇಕು, ನಾನು ಬಾಗಿಲುಗಳದ್ದು ಕಸ ಹೊಡಿಬೇಕಂತೆ, ನಾನು ಎಲ್ಲ ಬಾಗ್ಲಿಗೆ ನೀರು ಹಾಕ್ಬೇಕಂತೆ. ಹ್ಞೂ, ಹೆಂಗ್ಸಾಗಿ ನೀವು ಯಾಕಿದ್ದೀರಾ ಇಬ್ಬರು ಈ ಮನೇಲಿ?
ಮಾಡ್ಬೇಕು ಮತ್ತೆ ಮುಚ್ಕೊಂಡು. ಈಗ ಎಲ್ಲರೂ ನಿನ್ಗೆ ಯಾರು ಇಲ್ಲ ನಿಮ್ಮರು ಅಂದಮೇಲೆ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ. ನೀನು ಹೊಡಿಬೇಡ ನೋಡಿ ಹೇಳಿರ್ತೀನಿ. ಯಾಕೋ ಹೊಡಿಯೋದು? ನನ್ನ ಮಗಳ ಮೇಲೆ ಕೈ ಮಾಡಿದಿ ಅಂದ್ರೆ ನೆಟ್ಗಿರೋದಿಲ್ಲ ನೋಡಿ ಹೇಳಿರ್ತೀನಿ. ಮುಚ್ಕೊಂಡು ಬಿದ್ದಿರೋದು ಕಲಿ. ನಿನ್ಗೆ ಯಾರೋ ಬೆಲೆ ಕೊಡ್ತಾರೆ ನಿಮ್ಮವರು ತಮ್ಮವರು ಅಂತೇಳಿ ಹೇಳ್ತೀಯಲ್ಲ, ನಮ್ಮ ಅಕ್ಕಯ್ಯ ಅಂತ ಹೇಳ್ತೀಯಲ್ಲ, ಅವಳೆಲ್ಲ ಬೆಲೆ ಕೊಡ್ತಾಳೆ ನಿನಗೆ. ಅಲ್ಲ, ಹೋಗಿ ಹೋಗಿ ಅವ್ರ ಮಕ್ಕಳನ್ನ ಮಾತಾಡ್ಸಕ್ಕೆ ಹೋಗಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ?
ನೀವು ಇಷ್ಟೊಂದು ಜಂಬ ದೌಲತ್ತು ಪಡ್ತಾ ಇರೋದಕ್ಕೆ ಇತ್ತೀಚೆಗೆ ಎಲ್ಲ ಕಳ್ಕೊಂಡು ಬೀದಿಗೆ ಬರ್ತಾ ಇರೋದು. ಹ್ಞೂ, ತಾಯಿ ಮಗಳಿಗಿರೋ ದೌಲತ್ತು ಇನ್ಯಾರಿಗೂ ಇಲ್ಲ. ಹ್ಞೂ, ಮಾತಾಡೋದು ಮಾತಾಡ್ಬಿಡ್ತೀರ, ಯಾರ ಹತ್ರ ಆದ್ರೂ ಹೆಂಗೆ ಆವಾಜ್ ಹಾಕೋದು, ಮಾತಾಡೋದು, ದಿಮಾಕ್ ಮಾಡೋದು ಮಾಡ್ತೀರ. ಅದಕ್ಕೆ ಮತ್ತೆ ತಾಯಿ ಮಗಳಿಗೆ ಇಬ್ಬರಿಗೂ ನಿಮಗಿಂತ ಪರಿಸ್ಥಿತಿ ಬಂದಿರೋದು.
ಎಲ್ಲ ಮಾತಾಡಬೇಡ ಕುಶ, ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ನಿನಗೇನೋ ಗ್ರಾಚಾರ ನೋಡಿ ಹೇಳಿರ್ತೀನಿ. ಹಾಂ, ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು, ನೀನು ಮಾತಾಡಬೇಡ. ಅಯ್ಯೋ ಯಾಕ್ರಿ ತಮ್ಮ, ಯಾಕೆ ಹಿಂಗೆ ಪರದಾಡ್ತಾ ಇದ್ದೀರಾ? ಯಾಕೇನಾಯ್ತು? ಅಲ್ಲ ನೋಡಕ್ಕ, ಏನೋ ಮನೆಗೆ ಏನೋ ಕೆಲಸ ಹೇಳತ್ತಪ್ಪ. ಹಾಂ, ಇವಳು ಏನೋ ಮಾತಾಡಿದ್ಲು, ಅದಕ್ಕೆ ಈಗ ಬಂದಿದ್ದಾನೆ. ಎಲ್ಲರನ್ನೂ ಬಿಟ್ಟು ಬಂದಿದ್ದಾನೆ ಅಂದಮೇಲೆ ಎಲ್ಲರಿಗೂ ಹೊಂದಾಣಿಕೆಯಿಂದ ಇರ್ಬೇಕು ತಾನೆ. ಹಾಂ, ಅದು ಇದು ಏನಾನ ಹೇಳಿದ್ರೆ ರೇಗಾಡ್ತಾನೆ. ಹೇಳಿದ್ರೆ ನಾನು ಯಾಕನ ಬಿಟ್ಟು ಬಂದೋ ಯಾಕನ ಬಿಟ್ಟು ಬಂದೋ ಅಂತಾನೆ. ಅಲ್ಲ ನೋಡು, ಎಲ್ಲದಕ್ಕೂ ಕೈ ಮಾಡೋಕೆ ಮಾತ್ರ ಬಂದ್ಬಿಡ್ತಾನೆ. ಕೆಲಸ ಮಾಡೋಕೆ ಮಾತ್ರ ಆಗಲ್ಲ. ಏನೋ ಮನೆಯಾಗಿದ್ಮೇಲೆ ಎಲ್ಲ ಕೆಲಸ ಮಾಡಬೇಕಪ್ಪ. ಬಿಡಪ್ಪ, ಒಯ್ ಬೇಡ ಬಿಡು. ಹ್ಞೂ, ಯಾಕೆ ಜಗಳ ಆಡ್ತೀರಾ? ಜಗಳ ಆಡ್ಬೇಡ್ರಿ, ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಯಾಕೆ ಗುದ್ದಾಡ್ತೀರಾ? ಗಂಡ ಹೆಂಡ್ತಿ ನೀವು ಚೆನ್ನಾಗಿರ್ಬೇಕು ಕಣಪ್ಪ. ಶಿವಾನಿ ನೀನು ಹಂಗೆ ಕಣಮ್ಮ, ಎಷ್ಟನ ಇದು ಮಾಡಕ್ಕೆ ಹೋಗ್ಬೇಡ. ಇವಾಗ ನೀವು ಬಂದಿದ್ದೀರಾ, ಏನು ಮಾಡೋಕ್ಕಾಗುತ್ತೆ? ನಿಮ್ಮ ಅಮ್ಮನ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು, ಪರಿಸ್ಥಿತಿಗೆ ತಕ್ಕನಂಗೆ ಹೊತ್ಕೊಂಡು ಹೋಗ್ಬೇಕು. ಈಗ ಎಲ್ಲ ಇತ್ತು ನಿಮ್ಮ ಅಮ್ಮಗೆ, ಇವಾಗ ಎಷ್ಟು ಚೆನ್ನಾಗಿದ್ದವರು ನೋಡಿ ಇವಾಗ ಹೆಂಗಾಗೈತೆ ಅವ್ರದ್ದು ಕಷ್ಟ. ಆ ಕಷ್ಟ ಸುಖ ಎಲ್ಲ ನೀನು ಅರ್ಥ ಮಾಡ್ಕೊಂಡು ಹೋಗ್ಬೇಕಣಪ್ಪ.
ನಾನು ಅರ್ಥ ಮಾಡ್ಕೊಂತೀನಿ, ಅರ್ಥ ಮಾಡ್ಕೊಂಬತ್ಕೆ ಮತ್ತೆ ಇಲ್ಲಿವರೆಗೂ ಚೆನ್ನಾಗಿರೋದು. ಹಾಂ, ಒಂಥರ ನನ್ನ ಕೇವಲವಾಗಿ ನೋಡ್ತಾರೆ ಭಾಗ್ಯ ಆಂಟಿ ಇವಾಗ. ಎಷ್ಟು ಕೇವಲವಾಗಿ ನೋಡ್ತಾರೆ ಅಂದರೆ ನಿಜವಾಗ್ಲೂ ಅಷ್ಟು ಕೇವಲವಾಗಿ ನೋಡ್ತಾರೆ ನನ್ನ.
ನೀನು ಅನ್ಕಮದಷ್ಟೇನೆ, ನನಗೆ ಕೇವಲವಾಗಿ ನೋಡ್ತಾರೆ ಅಂತೇಳಿ ನೀನು ಅನ್ಕಂತೀಯ. ಆದರೆ ನಾವು ಯಾವತ್ತೂ ಹಂಗೆ ಅನ್ಕಮಲ್ಲ. ನಾನು ನನ್ನ ಅಳಿಯ ಅಂತೇಳಿ ಎಷ್ಟು ಇಷ್ಟಪಡ್ತೀನಿ. ಇಷ್ಟಪಟ್ಟು ಕೊಟ್ಟು ನನ್ನ ಮಗಳಿಗೆ ಮದುವೆ ಮಾಡಿದೆ. ಹಾಂ, ಇವತ್ತು ಯಾರಿಗಾದ್ರೂ ಕೊಟ್ಟಿದ್ರೆ ಇವತ್ತು ನಮ್ಮ ಕಷ್ಟ ಬಂದಾಗಾದ್ರೂ ಕೈ ಹಿಡಿಯೋರು ಅನ್ನಿಸ್ತೈತಿ. ನಿಮ್ಮಂಥ ಅವ್ರ ಮನೆಗೆ ಹೆಣ್ಣು ಕೊಟ್ಬಿಟ್ಟು ಇವತ್ತು ನನಗೇನೆ ಎಷ್ಟು ಇದು ಮಾಡ್ತಾ ಇದ್ದಾರೆ ಎಂಬುದು ನನಗೆ ಗೊತ್ತು. ಎಷ್ಟು ಇವತ್ತು ನನಗೆ ಅನುಭವಿಸ್ತಾ ಇದ್ದೀನಿ ನಿಮ್ಮಿಂದ ಅಂತಂದರೆ ಅದು ನಾನು ಅನುಭವಿಸ್ತಾ ಇರೋಳಿಗೆ ಗೊತ್ತು. ನಿಮ್ಮ ಚಿಕ್ಕಪ್ಪ ಎಷ್ಟು ಇದು ಮಾಡ್ತಾ ಇದ್ದಾನೆ ನನ್ನ ಮೇಲೆ. ನಿಮ್ಮ ಮನೆಯಿಂದಲೇ ನಮ್ಮ ಮನೆ ಹಾಳಾಗೋಯ್ತು ಕಣೋ ಇವತ್ತು.
ಹಂಗೆಲ್ಲ ಮಾತಾಡಬೇಡ ಅತ್ತೆ. ಹಾಂ, ನಿಮ್ಮಿಂದ ನಿಮ್ಮಿಂದ ಅಂತೇಳಿ ಹಂಗೆಲ್ಲ ಮಾತಾಡಬೇಡ. ಹಾಂ, ಅವ್ರು ಮಾಡ್ತಾ ಇರೋದು ಅವ್ರ ಸ್ವಂತ ದುಡಿಮೆಯಿಂದ, ಅವ್ರ ಸ್ವಂತ ಇದರಿಂದ ಮಾಡ್ತಾ ಇದ್ದಾರೆ.
ಅದೇ ಎಲ್ಲನ ನಮ್ಮ ಮೇಲೆ ಇದು ಮಾಡ್ಕೊಬಿಟ್ಟು ನಮ್ಮ ದುಡ್ಡೆಲ್ಲನ ನಿಮ್ಮ ಚಿಕ್ಕಪ್ಪನ ಹತ್ರ ಹೋಗ್ಬಿಟ್ಟೈತಿ. ಇವಾಗೆಲ್ಲನ ಅದಕ್ಕೆ ಮತ್ತೆ ಅವನು ಅಷ್ಟೊಂದು ಹಾರಾಡ್ಕೊಂಡು ಮಾಡ್ತಾ ಇರೋದು. ನಾನು ಹೋಟ್ಲು ಮಾಡ್ತೀನಿ ಹೋಟ್ಲು ಮಾಡ್ತೀನಿ ಅಂತ ಹೇಳಿ ಅವನಿಗೆ ಆಗಬೇಕು. ಎಲ್ಲರೂ ಹೇಳಿರು, ಬೇಡ ಕಣೋ ಇಲ್ಲಿರು ಬೇಡ, ಮನೆ ಅಳಿಯ ಮನೆ ತೊಳೆಯ ಅಂತ ಹೇಳಿ ತೊಳೆಯ ಕಿಕ್ಕೆಂತಾರೆ, ಬೇಡ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನಿಲ್ಲಿ, ಅವಳೆಲ್ಲ ಬುದ್ಧಿ ಕಲ್ತ್ಕೊಂಡು ಅವಳು ಒಂದಲ್ಲ ಒಂದಿನ ಬರ್ತಾಳೆ ಅಂತೇಳಿ ಅವ್ರು ಎಷ್ಟು ಹೇಳಿದ್ರು. ಇವನು ಕೇಳಲಿಲ್ಲ, ಇವನಿಗೆ ಹಿಂಗೆ ಆಗಲೇಬೇಕು. ಈ ರೀತಿನೂ ಬೇರೆ ಇವಾಗ ಕೈ ನಡೆಯಲ್ಲ, ಇವಾಗ ಬೇರೆ ಎಲ್ಲ ಕಳ್ಕೊಬಿಟ್ಟವಳೆ, ಕೆಲಸದಾರ ಬೇರೆ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದಾರಂತೆ. ಇವಾಗ ಒಂಥರ ಇವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಈ ರೀತಿ ಆಗಿದೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.